ಹಾಯ್ ಫ್ರೆಂಡ್ಸ್, Rekha Kitchensಗೆ ಸ್ವಾಗತ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಕಾಳುಗಳು ಹಾಕ್ಬಿಟ್ಟು ಹೇಗೆ ಸಜ್ಜಿಗೆ ಮಾಡೋದು ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ ನಿಮಗೆ. ಒಂದು ಪಾತ್ರೆಗೆ ಅಕ್ಕಿ ಒಂದು ಪಾವು, ಗೋಧಿ ಒಂದು ಪಾವು, ರಾಗಿ ಒಂದು ಪಾವು, ಉದ್ದಿನ ಕಾಳು ಒಂದು ಪಾವು. ಉದ್ದಿನ ಬೇಳೆನಾದರೂ ತಗೊಳ್ಳಿ, ಉದ್ದಿನ ಕಾಳಾದರೂ ತಗೊಳ್ಳಿ, ಹಸ್ರು ಕಾಳು ಒಂದು ಪಾವು. ಇದಿಷ್ಟನ್ನು ಸಮ ಪ್ರಮಾಣದಲ್ಲಿ ಹಾಕಬೇಕು. ಮುಕ್ಕಾಲು ಬೌಲಷ್ಟು ಮೆಂತ್ಯ ಹಾಕೋತಾ ಇದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿಲ್ ಮಾಡಿಸ್ಕೊಂಡು ಬರ್ತೀನಿ ನಾನು. ಇವಾಗ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ, ನೈಸಾಗಿ ಮಿಲ್ ಮಾಡಿಸ್ಕೊಂಡು ಬಂದಿದ್ದೀನಿ. ನಾನು ಒಂದು ಜಾಮೂನ್ ಬೌಲ್ ತುಂಬ ಹಸಿಟ್ಟಿಗೆ, ಒಂದು ಜಾಮೂನ್ ಬೌಲ್ ತುಂಬ ಬೆಲ್ಲ, ಜಾಮೂನ್ ಬೌಲ್ ತುಂಬ ನೀರು, ಎರಡು ಸಲ ಜಾಮೂನ್ ಬೌಲಲ್ಲಿ ಇದೇ ಅಳತೆಯಲ್ಲಿ ಎರಡು ಸಲ ನೀರು ಹಾಕಬೇಕು. ತುಂಬ ತುಂಬ ನೀರು ಹಾಕೊಳ್ಳೋಣ. ಜಾಮೂನ್ ಬೌಲ್ ತುಂಬ ಒಂದು ಬೌಲ್ ಜಾಮೂನ್ ಬೌಲ್ ತುಂಬ ಹಸಿಟ್ಟಿಗೆ, ಎರಡು ಜಾಮೂನ್ ಬೌಲ್ ತುಂಬ ನೀರು ಹಾಕೊಳ್ಳೋಣ. ಜಾಮೂನ್ ಬೌಲ್ ತುಂಬ ಬೆಲ್ಲ ಹಾಕೊಳ್ಳೋಣ. ಒಂದು ಸ್ಪೂನಷ್ಟು ಹಸಿಟ್ಟು ಹಾಕೊಳ್ಳೋಣ. ನಿಮಗೆ ಬೆಲ್ಲ ಇದೆಲ್ಲ ಗಂಟು ಒಡೆಯೋವರೆಗೂ ತಿರ್ಗೋಣ ಇದನ್ನು. ನಿಮ್ಗೆ ಸಿಹಿ ಕಮ್ಮಿ ಬೇಕು ಅಂತ ಅಂದರೆ ಒಂದು ಮುಕ್ಕಾಲು ಬೌಲಷ್ಟು ಬೆಲ್ಲ ಹಾಕ್ಕೊಳ್ಳಿ. ಗಂಟೆಲ್ಲ ಒಡೆದಿದೆ ಅದು ಹಸಿಟ್ಟು. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಬೆಲ್ಲ ಎಲ್ಲ ಕರಗ್ಸೋಣ. ಇವಾಗ ಬೆಲ್ಲ ಎಲ್ಲ ಕರಗಿದೆ, ಸೋದಿಸ್ಕೊಳ್ಳೋಣ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸೋದಿಸ್ಕೊಳ್ಳೋಣ. ಇವಾಗ ಕಸ ಏನಾದರೂ ಇದ್ದರೆ ಬಂದ್ಬಿಡಲಿ ಅಂತ ಅಂದ್ಬಿಟ್ಟು ಸೋದಿಸ್ಕೊತಾ ಇರೋದು. ಏನು ಕಸ ಏನಿಲ್ಲ. ಏನಕ್ಕೆ ಅಂದರೆ ಹಿಂಗೆ ನಿಂತಿರೋದು, ಹಸಿಟ್ಟು ಹಾಕ್ಕೊಂಡು ನಾನು ಕರಗಿಸ್ಕೊಂಡಿದ್ದೀನಲ್ಲ ಬೆಲ್ಲ, ಹಾಗಾಗಿ ಹಾಗೆ ಗಟ್ಟಿಯಾಗಿ ಬಂದಿದೆ ಅದು. ಈಗ ಸಜ್ಜಿಗೆ ಮಾಡೋ ಪಾತ್ರೆಗೆ ಹಾಕೊಳ್ಳೋಣ ನೀರನ್ನು, ಬೆಲ್ಲದ ನೀರನ್ನ. ಸ್ಟವ್ ಆನ್ ಮಾಡ್ಕೊಳ್ಳೋಣ. ಬೆಲ್ಲದ ನೀರು ಹಾಕೊಳ್ಳೋಣ ಇವಾಗ. ಮಕ್ಳಿಗೆಲ್ಲ ತುಂಬ ಒಳ್ಳೆಯದು. ಕುದಿ ಬರ್ತಾ ಇದೆ ನೋಡಿ. ಹಸಿಟ್ಟು ಹಾಕೊಳ್ಳೋಣ. ಜಾಮೂನ್ ಬೌಲ್ ತುಂಬ ಹಸಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಜಾಮೂನ್ ಬೌಲ್ ತುಂಬ ಎರಡು ಸಲ ನೀರು ಹಾಕ್ಕೊಂಡಿದ್ದೀನಿ. ಜಾಮೂನ್ ಬೌಲ್ ತುಂಬ ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಲೋ ಫ್ಲೇಮಲ್ಲೇ ಮಾಡ್ಕೊತಾ ಇದ್ದೀನಿ ನಾನು. ಫಾಸ್ಟಾಗಿ ತಿರುಗಬೇಕು ನೀವು. ಹಸಿಟ್ಟು ಹಾಕಿದ ತಕ್ಷಣವೇ ತಿರುಗಿ, ಗಂಟೇನು ಬರಲ್ಲ. ಫಾಸ್ಟಾಗಿ ತಿರುಗಬೇಕು ಅಷ್ಟೇ.
ನೋಡಿ, ಚೆನ್ನಾಗಿ ಬರ್ತಾ ಇದೆ, ಗಂಟೇನು ಬಂದಿಲ್ಲ. ನೋಡಿ, ಒಂದು 5 ನಿಮಿಷ ಬೇಯಕ್ಕೆ ಬಿಟ್ಟಿದ್ದೆ ನಾನು. ಒಂದು 5 ನಿಮಿಷ ಬೇಯಕ್ಕೆ ಬಿಡಬೇಕು ನೀವು. ಮಕ್ಳಿಗೆ ಎಲ್ಲ ತುಂಬ ಒಳ್ಳೆಯದು. ಮತ್ತು ಸ್ಕೂಲಿಂದ ಬಂದ ತಕ್ಷಣ ನೀವು ಮಾಡಿಕೊಡಿ ಈ ಥರ. ಮೂಳೆ ಗಟ್ಟಿ ಬರುತ್ತೆ, ಮೂಳೆ ದಪ್ಪ ಆಗುತ್ತೆ. ಮತ್ತು ವಾರದಲ್ಲಿ 2 ಸಲ ಮಾಡಿಕೊಡಿ, ತುಂಬ ಒಳ್ಳೆಯದು. ಬಾಣಂತಿಯರಿಗೂ ಮಗು ಆದಮೇಲೆ 20 ದಿನ ಆದಮೇಲೆ ಇದನ್ನು ಮಾಡಿಕೊಡಿ. ಬಾಣಂತಿಯರಿಗೆ ಮಗು ಆಗಿ 20 ದಿನ ಆದಮೇಲೆ ಮಾಡಿಕೊಡ್ಬೇಕು ನೀವು. ತುಂಬ ಒಳ್ಳೆಯದು ಬಾಣಂತಿಯರಿಗೆ, ನಡ ಎಲ್ಲ ಗಟ್ಟಿ ಆಗುತ್ತೆ. ಮತ್ತು ದೊಡ್ಡವರೆಲ್ಲ ತಿನ್ಬೋದು, ಜೆಂಟ್ಸು ಲೇಡೀಸು ಎಲ್ಲರೂ ತಿನ್ಬೋದು. ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಮಕ್ಳುಗಳಿಗೆ ವಾರದಲ್ಲಿ 2 ಸಲ ಮಾಡಿಕೊಡಿ. ಹಸಿಟ್ಟು ಹೆಂಗಿದ್ರು ಮಿಕ್ಕಿರುತ್ತಲ್ಲ, ಹಂಗಾಗಿ ಎರಡು ಸಲ ಮಾಡ್ಕೋಬೋದು, ಸುಮಾರು ದಿನ ಬರುತ್ತೆ. ನೀವು ಯಾವ ಅಳತೆಯಲ್ಲಿ ತೊಗೊಂಡಿರ್ತೀರ ಅದೇ ಅಳತೆ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ನೀವು ಯಾವ ಅಳತೆಯಲ್ಲಿ ಜಾಮೂನ್ ಬೌಲಲ್ಲಿ ತೊಗೊಂಡಿರ್ತೀರ ಅದೇ ಪ್ರಮಾಣದಲ್ಲಿ ಹಾಕಬೇಕು. ನೋಡಿ, ಚೆನ್ನಾಗಿ ಬಂದಿದೆ. ನಾನು ಮಾಡ್ದಂಗೆ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸರ್ವಿಂಗ್ ಪ್ಲೇಟ್ಗೆ ಹಾಕೋತಾ ಇದ್ದೀನಿ ನಾನೀಗ. ಹೋಲ್ ಮಾಡೋಣ, ತುಪ್ಪ ಹಾಕೊಳ್ಳೋಣ ಅದಕ್ಕೆ. ಮಕ್ಳಿಗೆ ಒಳಗಡೆ ತುಂಬ ಒಳ್ಳೆಯದು, ಮಕ್ಳಿಗೆ ಮಾಡಿಕೊಡಿ. ತುಪ್ಪ ಹಾಕೊಳ್ಳೋಣ. ವಾರದಲ್ಲಿ 2 ದಿನ ಮಾಡಿಕೊಟ್ರೆ ಸಾಕು ಮಕ್ಳುಗಳಿಗೆ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಗಂಟು ಒಂದು ಸ್ವಲ್ಪನೂ ಬಂದಿಲ್ಲ. ನಾನು ಮಾಡ್ದಂಗೆ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ. Thank you.